ಈಗ ಹನಿಮೂನ್ ಮುಗಿಸಿ ಮತ್ತೆ ತವರಿಗೆ ಬಂದಿದ್ದು ಇದೀಗ ಅಲ್ಲೂ ಕೂಡ ಒಂದು ವಿಚಾರವಾಗಿ ಸುದ್ದಿಯಾಗಿದ್ದಾರೆ. ಹಾಗಾದರೆ ಏನದು ಸುದ್ದಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ವೈಷ್ಣವಿ ಗೌಡ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಎಲ್ಲರೂ ಕೂಡ ರಿಸೆಪ್ಷನ್ ಇರಬೇಕು ಅಂತ ಭಾವಿಸ್ತಿದ್ದಂಗಲೇ ಅವರು ಮದುವೆ ಆಗಿದ್ದೀನಿ ಅನ್ನೋ ವಿಚಾರವನ್ನು ಶೇರ್ ಮಾಡ್ಕೊಂಡಿದ್ರು. ಮದುವೆ ಆದ್ರೂ ಕೂಡ ಫೋಟೋವನ್ನು ಲೇಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದ ವೈಷ್ಣವಿ ಇದೀಗ ಹನಿಮೂನ್ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಉತ್ತರ ಭಾರತದ ಮನಾಲಿ, ಹಿಮಾಚಲ ಪ್ರದೇಶಗಳ ಬ್ಯೂಟಿಫುಲ್ ಡೆಸ್ಟಿನೇಷನ್ಗಳಲ್ಲಿ ಇವರಿಬ್ಬರು ಹನಿಮೂನನ್ನು ಮುಗಿಸಿದ್ದಾರೆ. ಹೌದು, ಈ ವೇಳೆ ವೈಷ್ಣವಿ ಗಂಡನನ್ನ ತಬ್ಬಿ ಹಿಡಿದು ನೂರಾರು ಅಡಿಗಳಿಗೆ ಬಂಗಿ ಜಂಪ್ ಮಾಡುವ ವಿಡಿಯೋ ಹಾಕಿದ್ರು. ಅವರ ಫ್ಯಾನ್ಸ್ಗೆ ಎದೆ ಜಿಗ್ ಅಂತಿತ್ತು. ಸಖತ್ ಫ್ಯಾನ್ಸಿ ಡ್ರೆಸ್ಗಳಲ್ಲಿ ಪರ್ವತಗಳ ನಡುವೆ ನಿಂತು ಮದುಮಗಳು ಬಿಂದಾಸಾಗಿ ಡ್ಯಾನ್ಸ್ ಮಾಡಿದ್ದು. ಅದನ್ನು ನೋಡಿ ನೆಟ್ಟಿಗರು ತಮ್ಮ ಟ್ರೋಲ್ನಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿಯನ್ನು ಮಾಡಿದ್ರು. ಇದೀಗ ವೈಷ್ಣವಿ ಮದುವೆ ಹನಿಮೂನ್ ಎಲ್ಲ ಮುಗಿಸಿ ಮರಳಿದ್ದಾರೆ. ಹಾಗೆ ಬಂದವರು ಒಂದು ಗುಡ್ ನ್ಯೂಸ್ ಅನ್ನ ಹೇಳಿದ್ದಾರೆ. ಅದೇನಂದ್ರೆ, ಅವರು ಬಹಳ ಇಷ್ಟಪಡೋರ ಜೊತೆಗೆ ಕೊನೆಗೂ ರೀಯೂನಿಯನ್ ಆಯಿತು ಅಂತ ಹೇಳಿ ಸಮಾಚಾರವೊಂದನ್ನು ಹಂಚಿಕೊಂಡಿದ್ದಾರೆ. ಹೌದು, ವೈಷ್ಣವಿ ಅವರ ಅಚ್ಚುಮೆಚ್ಚಿನ ಪೆಟ್ ಅರ್ಥಾತ್ ಭಾರತೀಯ ತಳಿಯ ನಾಯಿ ವೈಷ್ಣವಿ ಅವರ ಸೋಷಿಯಲ್ ಮೀಡಿಯಾ ಪೇಜನ್ನು ಫಾಲೋ ಮಾಡ್ತಿದ್ರೆ ಮದುವೆ ಶಾಸ್ತ್ರ ಶುರುವಾದಾಗ ವೈಷ್ಣವಿ ನಾಯಿ ಜೊತೆಗೆ ಫೋಟೋ ಹಾಕಿದ್ರು. ಅವರು ಆ ನಾಯಿ ಜೊತೆಗೆ ಪೋಸ್ ಕೊಟ್ಟಿದ್ರು. ಅದಾದ ನಂತರ ಮದುವೆ ಶುರುವಾದಾಗ ನಾಯಿ ಜೊತೆಗೆ ಪೋಸ್ ಕೊಟ್ಟಿದ್ರು. ಇದೀಗ ಹನಿಮೂನ್ ಎಲ್ಲ ಮುಗಿದು ಮನೆಗೆ ಮರಳಿದ ಮೇಲೂ ಅಂತೂ ನಮ್ಮಿಬ್ಬರ ರೀಯೂನಿಯನ್ ಆಯಿತು ಅನ್ನೋ ಸ್ಟೇಟ್ಮೆಂಟಿನ ಜೊತೆಗೆ ಅದೇ ನಾಯಿ ಜೊತೆಗೆ ವಿಡಿಯೋವನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಇನ್ನು ಹನಿಮೂನ್ ಮುಗಿಸಿ ಬಂದವರು ಏನು ಕತೆ ಹೇಳ್ತಾರೆ ಅಂತ ಕಾಯ್ತಿದ್ದವರಿಗೆ ನಾಯಿ ಕತೆ ಹೇಳಿದ್ದು ಇದೀಗ ಎಲ್ಲರೂ ಕೂಡ ಬಿಂದಾಸಾಗಿ ಜೋಕ್ಸನ್ನು ಮಾಡ್ತಾ ಇದ್ದಾರೆ. ಹೌದು, ಹನಿಮೂನ್ ಕತೆ ಹೇಳ್ತೀಯಾ ಅಂದ್ಕೊಂಡ್ರೆ ನಾಯಿ ಜೊತೆಗೆ ವಿಡಿಯೋ ಶೇರ್ ಮಾಡ್ಕೊಳ್ತಿದ್ಯಲ್ಲವಾ ಅಂತ ಒಂದಷ್ಟು ಜನ ಗೊಣಗಾಡಿದ್ದು ಉಂಟು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.